ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? Hope you all good. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತು Sunday morning 8:30 9 o'clock ಆಗಿದೆಯಾ?
8:30, 8:50.
ಹಾಂ, 8:15 ಆಗಿದೆ. ಸೊ ಇಲ್ಲಿ ತುಂಬ ದಿನ ಆಗಿತ್ತು ಆಚೆ ಹೋಗಿ, ಎಲ್ಲಾದರೂ ಹೋಗೋಣ ಅಂತ ಪ್ಲ್ಯಾನ್ ಮಾಡಿ ಹೋಗ್ತಾ ಇದ್ದೀವಿ. ಸೊ ಯಾರ್ಯಾರು ಹೋಗ್ತಿದ್ದೀವಿ ಅಂತ ತೋರಿಸ್ತೀನಿ, ಮತ್ತು ಎಲ್ಲಿ ಹೋಗ್ತಿದ್ದೀವಿ ಅಂತ ಆನ್ the way ಹೋಗ್ತಾ ತೋರಿಸ್ತೀನಿ. ಫಸ್ಟ್ ಯಾರ್ಯಾರು ಇದ್ದಾರೆ ಅಂತ ತೋರಿಸ್ಬಿಡ್ತೀನಿ ಬನ್ನಿ. This is my do
This is my
sister. ಯಾವಾಗಲೂ ಸರ್ಪ್ರೈಸ್ ಎಂಟ್ರಿ ಉಳ್ದು. ಆಕ್ಚುಲಿ ಇವಳು ಬಂದಿದ್ದು ಫ್ರೈಡೆ ನೈಟು, ಗೊತ್ತಿರ್ಲಿಲ್ಲ ಬರ್ತಾಳೆ ಅಂತ. ಆಮೇಲೆ ಸರ್ಪ್ರೈಸ್ ಆಗಿ ಬಂದಾದ್ಮೇಲೆ ಗೊತ್ತಾಗಿದ್ದು. ಆಮೇಲೆ ಇದ್ಯಾರು baby? This is my baby. What is your name?
ನಮ್ಮ ಅಪ್ಪನ ಹೆಸರು ಏನು? ಹೊಸ ಹೆಸರು ಬಂದಿದೆಯಲ್ಲ,
ಏನು ನಿಮ್ಮ ಅಪ್ಪನ ಹೆಸರು, ಹೊಸ ಹೆಸರು ಏನು ಹೇಳು?
ತುಂಬೇಶ.
ತುಂಬೇಶ ಅಂತೆ. ಆಮೇಲೆ ಇದ್ಯಾರು ಈ ಕಡೆ?
ಈಗ
ಅವನ್ಯಾರು?
ಫ್ರಿಡ್ಜ್.
ಸೊ ನನ್ನ ತಮ್ಮ, ನನ್ನ ತಂಗಿ, ನನ್ನ ಬೇಬಿ, my do. So ಎಷ್ಟು ಜನ ಹೋಗ್ತಾ ಇದೀವಿ, ಎಲ್ಲಿಗೆ ಹೋಗ್ತಿದೀವಿ ಅಂತ ತೋರಿಸ್ತೀನಿ.
ಏಯ್, ಹೊಸ ಹೆಸರು ಬಿಡಿಯಮ್ಮ. ಹೊಸ
ಫುಲ್ಲು ಟ್ರಾಫಿಕ್ ಇದೆ. ಇನ್ನ ಬ್ರೇಕ್ಫಾಸ್ಟ್ ಕೂಡ ಆಗಿಲ್ಲ. ಬ್ರೇಕ್ಫಾಸ್ಟ್ ಇವಾಗ ಆನ್ the way ಎಲ್ಲಾದ್ರೂ ಮಾಡ್ಕೊಂಡು ಹೋಗ್ಬೇಕು. ಎಲ್ಲಿ ಬ್ರೇಕ್ಫಾಸ್ಟ್ ಮಾಡೋದು ಅಂತ ನೋಡೋಣ. ಇನ್ನು 8:15 ಅಲ್ವಾ, ಒಂದು 9 o'clock ಹಂಗೆ ಮಾಡೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದೀವಿ. ಅಲ್ಲಿಗೆ ಹೋಗ್ಬಿಟ್ಟು ಸಿಗ್ತೀನಿ. ಅಲ್ಲಿವರೆಗೂ ಸ್ಟೇ ಟ್ಯೂನ್. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲಿಗೆ ಹೋಗ್ತಿದ್ದೀರಪ್ಪ ಎಲ್ರ?
ಬ್ರೇಕ್ಫಾಸ್ಟಿಗೆ ಅಂತ.
ಎಲ್ಲಿಗೆ ಹೋಗ್ತಿದ್ದೀರಾ ಬೇಬಿ? ಎಲ್ಲಿ ಹೋಗ್ತಾ ಇದ್ಯಾ?
ಊಟಕ್ಕೆ ಊಟಕ್ಕೆ.
ಹಾ, ಬೆಳಗ್ ಬೆಳಗ್ಗೆನೆ ಇವಳು ಊಟ ಮಾಡ್ತಾಳೆ.
ಬ್ರೇಕ್ಫಾಸ್ಟ್
ಇವಳಿಗೆ ಊಟ ಯಾವ್ದು, ತಿಂಡಿ ಯಾವ್ದು, ತಿಂಡಿ ಹೆಸರು ಯಾವ್ದು ಏನು ಗೊತ್ತಿರಲ್ಲ.
ಅದು ಒಂದು
ಮೊನ್ನೆ ಸ್ಕೂಲಿಗೆ ಹೋಗ್ತಾ ಇದ್ದಾಳೆ, ಪಲಾವ್ ಮಾಡಿದೀನಿ ಶಿಲ್ಲು. ಅಲ್ಲಿ ಯಾರೋ ಕೇಳಿದ್ರೆ ಏನ್ ತಿಂದೆ ಅಂತ, ಅನ್ನ ಸಾಂಬಾರು ನಂಗೆ ಗೊತ್ತಿಲ್ಲ ಅದ್ರ ಹೆಸರೇನು ಅಂತ, ನಮ್ಮ ಅಮ್ಮ ಏನೋ ಮಾಡಿದ್ರು ಅಂತ ಇದ್ದಾಳೆ.
ಅನ್ನ ಸಾಂಬಾರ್ ಬರ್ಲಾ?
ಹಾ, ಇವಾಗ ಬ್ರೇಕ್ಫಾಸ್ಟಿಗೆ ಅಂತ ನಿಲ್ಸಿದೀವಿ ಇಲ್ಲಿ. ಹೋಟೆಲಿಗೆ ಹೋಗಿಲ್ಲ, ಇಲ್ಲೇ ಈ ತರ ಚಿಕ್ಕ ಚಿಕ್ಕದು ತೋರಿಸ್ತೀನಿ. ಈ ತರ ಕ್ಯಾಂಟೀನ್ ತರ ಇರುತ್ತಲ್ಲ, ಟಿಫನ್ ಸೆಂಟರು. ಸೊ ಇಲ್ಲೆಲ್ಲ ದಾವಣಗೆರೆ ಟಿಫನ್ ಸೆಂಟರ್ ಅಂತ ಇದೆ ತುಮಕೂರು ರೋಡಲ್ಲಿ. ಸೊ ಅಲ್ಲಿಗೆ ನಿಲ್ಸಿದೀವಿ. ಅವರೆಲ್ಲ ಹೋಗ್ತಾ ಇದ್ದಾರೆ ಇವಾಗ, ನಾವು ಕೂಡ ಹೋಗ್ಬೇಕು. ಸೊ ಏನ್ ತಿಂತೀವಿ ಅಂತ ನೋಡೋಣ, ಏನ್ ತಗೊಳ್ಳೋದು ಅಂತ ಗೊತ್ತಿಲ್ಲ, ಏನ್ ತಗೊಳ್ಳೋದು ನೋಡೋಣ. ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಮತ್ತೆ ಜರ್ನಿ ಸ್ಟಾರ್ಟ್. ರೈಸ್ ಬಾತ್ ಆರ್ಡರ್ ಮಾಡಿದೆ, ಅಂದ್ರೆ ತಗೊಂಡೆ. ನೋಡ್ಬೇಕು ಟೇಸ್ಟ್ ಹೆಂಗಿದೆ ಅಂತ ಗೊತ್ತಿಲ್ಲ. ಒಂದು ವಡೆ ಕೊಟ್ಟಿದ್ದಾರೆ, ಮತ್ತೆ ಚಟ್ನಿ, ಮತ್ತೆ ಮೊಸರು ಬಜ್ಜಿ, ಮತ್ತೆ ಇದು ಟೇಸ್ಟ್ ಹೆಂಗಿದೆ ಅಂತ ತೋರಿಸ್ತೇನೆ. ಎತ್ಕೊ ಅಂತ ಹೇಳಂಗಿಲ್ಲ. ಬೆಣ್ಣೆ ದೋಸೆ ತಿಂತ ಇದ್ದಾರೆ. ಹೆಂಗಿದೆಯಾ ದೋಸೆ? ಚೆನ್ನಾಗಿದೆ ಅಡುಮ?
ಸಾರಿ ಅಪ್ಪ, ಕೇಳ್ಬಿಟ್ಟೆ.
ಶಿಲ್ಲುಗಳಲ್ಲಿ ಹೆಂಗಿದೆ ಅಂತಾನೂ ಹೇಳ್ತಾ ಇಲ್ಲ. ಬೇಬಿ ನೀನು ತಿನ್ನೆ ದೋಸೆ.
ಆಗ್ಬೇಕು ನೀನು.
ಅಮ್ಮಂತಿದ್ದೆ.
ಟಿಫನ್ ಮುಗಿಸಿ ಇವಾಗ ಕಾಫಿ ಕುಡಿತಾ ಇದೀವಿ. ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಇವಾಗ ಹೋಗ್ತಾ ಇದೀವಿ. ಬೇಬಿ ನೋಡಿ ಅಲ್ಲಿ, ಅವಳಿಗೆ ಚೂಯಿಂಗ್ ಗಮ್ ತಿನ್ನಕ್ ಬರಲ್ಲ, ಬಟ್ ತಗೊಂಡಿದ್ದಾಳೆ. ಹೆಂಗ್ ತಿನ್ನೋದು ಅಂತ ಗೊತ್ತಿಲ್ಲ, ಅದಕ್ಕೆ ಹೇಳ್ತಾ ಇದೀನಿ ಒಂದ್ಸಲ ಸ್ವೀಟ್ ಎಲ್ಲ ಏನು ಸ್ವೀಟ್ ಹೋಗೋವರೆಗೂ ತಿಂದ್ಬಿಟ್ಟು ಆಮೇಲೆ ಉಗ್ಗಿ ಅಂತ. ಎಲ್ಲಾದ್ರೂ ಸಿಗಾಕೊಂಡ್ಬಿಡುತ್ತೆ ನಂಗೆ ಗಂಟ್ಲಲ್ಲಿ, ಅದಕ್ಕೆ ಏನ್ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದಾಳೆ. ನೋಡಿ ಇಲ್ಲಿ ನಮ್ಮ ರಥ. ಬನ್ನಿ ಬನ್ನಿ ಹೋಗೋಣ, ಬೇಗ ಬೇಗ, ಟೈಮ್ ಆಗೋಯ್ತು. ವಾಪಸ್ ಮತ್ತೆ ಬರ್ಬೇಕು, ಇವ್ರು ಬೇರೆ ರಿಟರ್ನ್ ಮತ್ತೆ ಊರಿಗೆ ಹೊರಡ್ಬೇಕು. ನೋಡಿ ಇಲ್ಲಿದ್ದೀವಿ ಇವಾಗ. ಅಲ್ಲಿ ಕಾಣಿಸ್ತಿದ್ಯಲ್ಲ ಬೆಟ್ಟ, ಅಲ್ಲಿಗೆ ಹೋಗ್ಬೇಕು ನಾವ್ ಇವಾಗ. ಎಷ್ಟ್ ಚೆನ್ನಾಗ್ ಕಾಣಿಸ್ತಾ ಇದ್ ಗೊತ್ತಾ? ನಾವೀಗ ಎಲ್ಲಿಗೆ ಹೋಗ್ತಿದೀವಿ ಅಂದ್ರೆ ನಾವು shivagange ಬೆಟ್ಟಕ್ಕೆ ಹೋಗ್ತಾ ಇದೀವಿ. ಬನ್ನಿ ಹೋಗೋಣ.
ಅಲ್ಲೋದ್ರೆ ಶಿವಗಂಗಾ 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 ಬೆಟ್ಟ.
ಗೊತ್ತಾಯ್ತಲ್ಲ ಎಲ್ಲಿಗೆ ಹೋಗ್ತಾ ಇದೀವಿ ಅಂತ? ಎಲ್ಲಿಗೆ ಹೋಗ್ತಿದ್ವಿ? ಹಾ,
ಇದು ಬೆಳ್ತಂಗಡಿ ಅಲ್ಲ. ಅಲ್ಲಿ ಹೋದ್ರೆ ಇನ್ನೂ ಸಖತ್ತಾಗಿ. ಬೆಟ್ಟ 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 ನೋಡಿರಿ, ಬೆಟ್ಟ ನೋಡಿರಿ, ನಮ್ಮನೆ ದೊಡ್ಡ ಬೆಟ್ಟ, ಇದು ನಮ್ಮನೆ ಬೆಟ್ಟ. ಚೆನ್ನಾಗಿದೆ, ಅಲ್ಲಿಗೆ ಹೋದ್ರೆ ಚೆನ್ನಾಗಿ ಕಾಣಿಸುತ್ತೆ.
ನಿವೇದಿತನ್ ಮದ್ವೆ ಇಲ್ಲಿ. ನಿವೇದಿತಾ ಮತ್ತು ಅಯ್ಯೋ ಶಿವಕುಮಾರ್ ನಿವೇದಿತನ್ ಮದ್ವೆ.
ಶಿವಕುಮಾರನ್ ಜೊತೆ ಆಯ್ತಾ ಅವಳದು.
ಸೊ ಫೈನಲಿ ಬಂದ್ವಿ. ಅವರಿಬ್ರು ಚಪ್ಪಲಿ ಹಾಕೊಂಡ್ ಬರ್ಲಿಲ್ಲ, ನಾವು ಚಪ್ಪಲಿ ಹಾಕೊಂಡ್ ಬಂದ್ವಿ. ಇವಾಗ ಹೋಗ್ತಾ ಇದೀವಿ.
ಸ್ಟಾರ್ಟಿಂಗಲ್ಲಿ ಈ ಥರ ಮೆಟ್ಲು ಇರುತ್ತೆ. ಮೆಟ್ಲನ್ನ ಹತ್ಕೊಂಡು ಹೋಗಾದ್ಮೇಲೆ ಅಲ್ಲಿ ದೇವಸ್ಥಾನ ಸಿಗುತ್ತೆ. ದೇವಸ್ಥಾನ ದರ್ಶನ ಆದಮೇಲೆ ಮಾಮೂಲಿ ಬೆಟ್ಟ ಥರ ಇರುತ್ತೆ ನೋಡಿ. ಇದು ಈಗ ದೇವಸ್ಥಾನದ ಒಳಗಡೆ ಕೋತಿ ನೀರು ಕುಡಿತಾ ಇದೆ. ಸೊ ಚೆನ್ನಾಗಿತ್ತು, ಅದಕ್ಕೆ ಕ್ಯಾಪ್ಚರ್ ಮಾಡಿಕೊಂಡೆ. ಸೊ ದೇವಸ್ಥಾನದಿಂದ ಆಚೆ ಬಂದಮೇಲೆ ಮಾಮೂಲಿ ಬೆಟ್ಟ ಥರನೇ ಇರುತ್ತೆ. ಸೊ ಇಲ್ಲಿಂದ ವ್ಯೂ ನೋಡಿ ಈ ಥರ ಕಾಣುತ್ತೆ. ಇನ್ನು ತುಂಬ ದೂರ ಹೋಗ್ಬೇಕು ನಾವು. ಅಲ್ಲಿಂದ ಸ್ವಲ್ಪ ದೂರ ಮಣ್ಣು, ಗಿಡ ಆ ಥರ ಇರುತ್ತೆ. ಅದಾದಮೇಲೆ ಬಂಡೆಕಲ್ಲು ಈಗ ಹತ್ತುತ್ತಿದ್ದೀವಲ್ಲ ಈ ಥರ ಸ್ಟಾರ್ಟ್ ಆಗುತ್ತೆ. ನೀವು ನೋಡ್ತಾ ಇರ್ಬೋದು, ಆಲ್ರೆಡಿ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ಇನ್ನು ಸ್ವಲ್ಪ ಅಷ್ಟೇ ಹತ್ತಿರೋದು ನಾವು. ಕಂಪ್ಲೀಟ್ ಜರ್ನಿ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ ಬನ್ನಿ. ಬೇಬಿ ಸುಸ್ತು ಅಂತ ಸ್ವಲ್ಪ ಹೊತ್ತು ಕುತ್ಕೊಂಡು ರೆಸ್ಟ್ ಮಾಡಿಬಿಟ್ಟು ಮತ್ತೆ ಇವಾಗ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಈ ಥರ ಕಂಬಿ ಹಾಕಿರ್ತಾರೆ. ಸೊ ಇವಾಗ ಹೋಗ್ತಾ ಇದೀವಿ. ಬೇಬಿ ಅಂತೂ ನೋಡಿ ಫುಲ್ಲು ನಮಗಿಂತ ಮುಂಚೆನೇ ಹೋಗ್ತಾ ಇದ್ದಾಳೆ. ಸೊ ಮತ್ತೆ ಒಂದು ಸ್ವಲ್ಪ ಹೊತ್ತು ನಿಂತ್ಕೊಳ್ಳೋದು, ರೆಸ್ಟ್ ಮಾಡೋದು, ಅದೇ ಥರ ಮಾಡ್ಕೊಂಡು ಹೋದ್ವಿ. ಇಲ್ಲಿ ನೋಡಿ ಅಪ್ಪ ಮಗಳು ಇಬ್ಬರು ಮಲ್ಕೊಂಡು ರೆಸ್ಟ್ ಮಾಡ್ತಾ ಇದ್ದಾರೆ.
ಸ್ವಲ್ಪ ದೂರ ನಡೆದಾದ್ಮೇಲೆ ಒಳಕಲ್ ತೀರ್ಥ ಅಂತ ಸಿಗುತ್ತೆ. ಅಲ್ಲಿ ವೀರಭದ್ರ ಸ್ವಾಮಿ ದೇವ್ರು ಕೂಡ ಇದೆ. ಸೊ ಇಲ್ಲಿ ಟಿಕೆಟ್ ತಗೋಬೇಕು ಫಸ್ಟು, ಒಳಗಡೆ ಹೋಗ್ಬೇಕು, ಒಳಕಲ್ ತೀರ್ಥನ ಮುಟ್ಬೇಕು ಅಂತ ಅಂದ್ರೆ. ಈಗ ಇವಾಗ ಟಿಕೆಟ್ ತಗೊಂಡು ಒಳಗಡೆ ಹೋಗ್ತಾ ಇದೀವಿ.
ಇಲ್ಲಿ ಬಟ್ ವಿಡಿಯೋ ತೆಗಿಯಂಗಿಲ್ಲ, ಸೊ ನಾನು ಇಷ್ಟು ಮಾತ್ರ ತೋರಿಸಿ ಸ್ಟಾಪ್ ಮಾಡ್ತೇನೆ.
ವಿಡಿಯೋ ತೆಗಿಯಂಗಿಲ್ಲ, ಆಗಲ್ಲ ಅಂತ ಅನ್ಕೊಂಡಿದ್ದೆ. ಬಟ್ ಆದ್ರೂ ಗ್ಯಾಪಲ್ಲಿ ಹಂಗೆ ಎಷ್ಟೆಷ್ಟಾಗುತ್ತೆ ಅಷ್ಟಷ್ಟು ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ, ತೋರಿಸ್ತೀನಿ ಬನ್ನಿ. ಬಂಡೆ ಕಲ್ಲು ಒಳಗಡೆ ಇರೋದು ಇದು ಒಳಕಲ್ ತೀರ್ಥ, ದೇವ್ರು ಕೂಡ ಇಲ್ಲೇ ಇರೋದು. ಸೊ ಬಕ್ಕೊಂಡು ಹೋಗ್ಬೇಕಾಗತ್ತೆ. ಇವಾಗ ಡುಮ್ಮು ನೋಡಿ ಒಳಕಲ್ ತೀರ್ಥ ಮುಟ್ತಿದಾರೆ, ಅವ್ರಿಗೆ ಸಿಕ್ತು. ಅಂಡ್ ನನ್ನ ತಮ್ಮಂಗೂ ಕೂಡ ಸಿಕ್ತು, ನನ್ನ ತಂಗಿಗೂ ಸಿಕ್ತು. ನನಗೆ ಎಷ್ಟು ಟ್ರೈ ಮಾಡ್ತಾ ಗೊತ್ತಾ, ಫಸ್ಟ್ ನೋಡಿದ ತಕ್ಷಣ ಅಲ್ಲಿ ನೋಡಿದ್ನಲ್ವಾ, ಬಗ್ ನೋಡಿದ ತಕ್ಷಣ ಏನು ಹತ್ರದಲ್ಲೇ ಇದೆ, ಬೇಬಿ ಕೈಗೆ ಸಿಗೋ ಥರ ಇತ್ತು. ಸೊ ಪಕ್ಕ ಸಿಗುತ್ತೆ ಅಂತ ಹೇಳ್ಬಿಟ್ಟು ಕೈ ಹಾಕ್ದೆ. ಅನ್ಫಾರ್ಚುನೇಟ್ಲಿ ಬ್ಯಾಡ್ ಲಕ್ ಅಂತಾನೆ ಹೇಳ್ಬೋದು, ಅದೃಷ್ಟ ಸರಿ ಇರ್ಲಿಲ್ಲ, ಸಿಗ್ಲಿಲ್ಲ. ಡುಮ್ಮು ಬಂದು ನೋಡಿ ನನ್ನ ಕಾಲೆಲ್ಲ ಎತ್ತಿ ಇನ್ನೊಂದು ಸ್ವಲ್ಪ ಹೊತ್ತು ಹೋಗಿದ್ರೆ ತಲೆನೇ ಅದ್ರೊಳಗೆ ಹಾಕ್ಬಿಟ್ಟಿರೋರು. ಏನೇ ಮಾಡಿದ್ರು ಸಿಗ್ಲಿಲ್ಲ. ಕೊನೆಗೆ ಡುಮ್ಮುನೇ ಹೋಗ್ಲಿ ಬಿಡು ಏನಾಗಲ್ಲ ಅಂತ ಹೇಳಿ ಅವರೇ ಸ್ವಲ್ಪ ತಗೊಂಡು ಆ ತೀರ್ಥನ ನನಗೆ ಕೊಟ್ಟರು.
ಆಗ್ತಿದೆ ಚಾರ್ಜ್ ಇಲ್ವಾ ಅಂತ ನೋಡಿ. ಇದು ಸ್ನ್ಯಾಕ್ಸ್ ಸೆಂಟರ್.
ಸ್ವಲ್ಪ ಟಯರ್ಡ್ ಆಗಿತ್ತು, ಸೊ ಏನಾದರೂ ತಿನ್ನೋಣ ಅಂತ ಕುತ್ಕೊಂಡ್ವಿ. ಚುರ್ಮುರಿ ಏನೋ ತಗೊಂಡ್ವಿ, ಅದಾದ್ಮೇಲೆ ಮ್ಯಾಂಗೋ ತಗೊಂಡ್ವಿ. ತಗೊಂಡು ಬೇಬಿ ನೋಡಿ ಇಲ್ಲಿ ಕಾಲು ನೋವು ಅಂತ ಹೇಳಿ ಶೂ ಬಿಚ್ಬಿಟ್ಟು ಕೂತಿದ್ಲು. ಸೊ ನೀರು ಕುಡಿದು ಮಾವಿನಕಾಯಿ ತಗೊಂಡ್ವಿ, ಚುರ್ಮುರಿ ತಿಂದ್ವಿ ಇಲ್ಲೇ ಆ್ಯಕ್ಚುಲಿ. ತಿಂದ್ಬಿಟ್ಟು ಮತ್ತೆ ಜರ್ನಿ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಹೊರಡ್ಬೇಕು. ಇವಾಗ ತುಂಬ ದೂರ ಇದೆ ಇನ್ನು. ಆ್ಯಕ್ಚುಲಿ ಬರೋರೆಲ್ಲ ಮೇಲ್ಗಡೆ ಪೀಕಿಗೆ ವರ್ಗೂ ಹೋಗ್ತಾರೆ ಅಂತ ಹೇಳೋಕ್ಕಾಗಲ್ಲ. ಇದು ಏನು ಒಳಕಲ್ ತೀರ್ಥ ಇದಲ್ಲ ಅಲ್ಲಿವರೆಗೂ ಮಾತ್ರ ಬರ್ತಾರೆ, ಅದ್ರ ದರ್ಶನ ಮಾಡ್ಕೊಂಡು ಹೋಗ್ತಾರೆ. ಸೊ ಟ್ರೆಕ್ಕಿಂಗ್ ಫುಲ್ ಮಾಡೋರು ಬೇಕಾದ್ರೆ ಮೇಲ್ವರ್ಗು ಹೋಗ್ಬೋದು. ತೋರಿಸ್ತೀನಿ ನಾವ್ ಎಲ್ಲಿವರೆಗೂ ಹೋಗಿದ್ವಿ ಅಂತ ಹೇಳ್ಬಿಟ್ಟು. ಬೇಬಿ ಎನರ್ಜಿ ಅಂತೂ ಒಂದ್ ಸ್ವಲ್ಪನೂ ಲೋ ಆಗಿಲ್ಲ ಇಲ್ಲಿವರೆಗೂ. ಇದು ಫಸ್ಟ್ ಟೈಮ್ ಅಲ್ಲ ಆ್ಯಕ್ಚುಲಿ ಎತ್ತಿನ ಭುಜ. ಇನ್ನೂ ಒಂದು 3-4 ಕಡೆ ಟ್ರೆಕ್ಕಿಂಗ್ ಹೋಗಿದ್ದೀವಿ, ಎಲ್ಲ ಕಡೆನೂ ಹತ್ತಿದ್ದಾಳೆ ಅವಳು. ಅವಳಿಗೆ ಈ ಥರ ಎಲ್ಲ ಸಖತ್ ಇಷ್ಟಪಡ್ತಾಳೆ. ಸೊ ಇಲ್ಲಿವರೆಗೂ ಹತ್ತಿದ್ದೀವಿ, ಒಂದ್ಸಲಿನೂ ಎತ್ಕೊಳ್ಳಿ ಏನೂ ಕೇಳಿಲ್ಲ. ರೆಸ್ಟ್ ಕುತ್ಕೊಂಡು ರೆಸ್ಟ್ ಮಾಡೋಣ ಅಂದ್ರೂ ಮಾಡಲ್ಲ ಅವಳು, ಆರಾಮಾಗಿ ನಡ್ಕೊಂಡು ಹೋಗ್ತಾ ಇರ್ತಾಳೆ. ಬಟ್ ಸ್ವಲ್ಪ ಕುಡಿಯೋಕೆ ನೀರು, ತಿನ್ನಕ್ಕೆ ಏನಾದರೂ ಕೊಡ್ತಾ ಇರಬೇಕು ಅವಾಗವಾಗ. ಆಮೇಲೆ ಜೊತೆಲಿ ಯಾರಾದರೂ ಒಬ್ರು ಇರಬೇಕು. ಅಂದರೆ ಎಲ್ಲಿ ಈ ಥರ ದಾರಿ ಎಲ್ಲ ಇದ್ದರೆ ಎಲ್ಲಿ ಕಾಲು ಹಾಕ್ಬೇಕು ಅಂತ ಕರೆಕ್ಟಾಗಿ ಗೊತ್ತಾಗಲ್ಲ. ಹಂಗಾಗಿ ಒಬ್ರು ಅವಳ ಜೊತೆಲಿ ಕೈ ಹಿಡ್ಕೊಂಡು ನಡ್ಕೊಂಡು ಹೋದ್ರೆ ಅವಳ ಪಾಡಿಗೆ ಅವಳು ಹೋಗ್ತಿರ್ತಾಳೆ. ಎಲ್ಲರೂ ಮುಂದೆ ಹೋಗ್ತಿದ್ದಾರೆ, ನಾನೇ ಲಾಸ್ಟ್ ಅನ್ಕೊಂತೀನಿ. ಸೊ ಇಲ್ಲೊಂದು ವ್ಯೂ ಇತ್ತು, ಇಲ್ಲಿಂದ ಚೆನ್ನಾಗಿ ಕಾಣಿಸ್ತಿತ್ತು ಅಂತ ಹೇಳ್ಬಿಟ್ಟು ಇಲ್ಲಿ ಫೋಟೋಸ್ ತೊಗೊಳ್ಳೋಣ ಅಂತ ಹೇಳಿ ಫೋಟೋಸ್ ತೊಗೊತಾ ಇದ್ರು. ನಾನು ಜಸ್ಟ್ ಹಂಗೆ ವಿಡಿಯೋ ಮಾಡಿದೆ, ಸಖತ್ ಚೆನ್ನಾಗಿ ಕಾಣಿಸ್ತಿತ್ತು. ಸೊ ಇವಾಗ ಒಂದು ಅರ್ಧ ಅಷ್ಟು ಬಂದಿದ್ದೀವಿ ಅಷ್ಟೇ, ಇನ್ನೂ ಅರ್ಧದಷ್ಟು ಹತ್ತಬೇಕಾಗುತ್ತೆ. ಆಲ್ಮೋಸ್ಟ್ ಇನ್ನೂ 1-1.5 ಗಂಟೆ ಆಗ್ಬೋದು ಅಂತ ಅನ್ಕೊಂಡಿದ್ದೀನಿ ಹತ್ತಕ್ಕೆ, ನೋಡಬೇಕು. ಸೊ ಇಲ್ಲಿಂದ ಸ್ವಲ್ಪ ಮೇಲ್ ಬಂದಾದ್ಮೇಲೆ ಇಲ್ಲೊಂದು ಶಿವ ಪಾರ್ವತಿದು ದೇವಸ್ಥಾನ ಸಿಗುತ್ತೆ.
ನೋಡಿ ಡುಮ್ಮು ಕೆಳಗಡೆ ದೇವಸ್ಥಾನ ಹತ್ರ ಸ್ವಲ್ಪ ಹೊತ್ತು ಕುತ್ಕೊಂಡು ನೀರು ಕುಡಿದು ಸ್ನ್ಯಾಕ್ಸ್ ತಗೊಬಂದಿದ್ವಿ ಸ್ವಲ್ಪ, ಅದು ಇದು ಚಿಪ್ಸ್ ಎಲ್ಲ, ಅದನ್ನೆಲ್ಲ ತಿಂದು ಮತ್ತೆ ಹೊರಟಿದೀವಿ. ಇವಾಗ ಇಲ್ಲಿ ಮೆಟ್ಲು ತರ ಇದೆ ನೋಡಿ, ಸ್ವಲ್ಪ ದೂರ ಇದೇ ತರ ಇರುತ್ತೆ, ಆ ಕಡೆ ಈ ಕಡೆ ಕಂಬಿ ಇರುತ್ತೆ. ಬಟ್ ನೋಡಕ್ ಸಖತ್ ಭಯ ಆಗುತ್ತೆ, ಕೆಳಗಡೆ ನೋಡಿದ್ರೆ ಸಖತ್ ಭಯ ಅನ್ಸುತ್ತೆ. ಆದ್ರೂ ಬೇಬಿ ನೋಡಿ ಎಷ್ಟು ಸ್ಟ್ರಾಂಗ್ ಆಗಿ ಹೋಗ್ತಾ ಇದ್ದಾಳೆ. ನಾನು ಸ್ವಲ್ಪ ದೂರದವರೆಗೂ ಕ್ಯಾಪ್ಚರ್ ಮಾಡೋಣ ಅಂತ ಹೇಳ್ಬಿಟ್ಟು ಮೊಬೈಲ್ ಇಟ್ಕೊಂಡಿದ್ದೆ. ಅದಾದ್ಮೇಲೆ ಹೋಗ್ತಾ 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 ಸಖತ್ ಕಷ್ಟ ಅನ್ನಿಸ್ತು. ಆ ಮೆಟ್ಲು ಏನೂ ಇರಲಿಲ್ಲ, ನೀವು ನೋಡ್ತಾ ಇರ್ಬೋದು ಕಾಲ್ ದಾರಿ ಥರ ಇದೆ. ಅವಾಗ ನನಗೆ ಸ್ವಲ್ಪ ಮೊಬೈಲ್ ಇಟ್ಕೊಂಡು ಕ್ಯಾಪ್ಚರ್ ಮಾಡೋಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ನನ್ನ ತಮ್ಮಂಗೆ ಕೊಟ್ಬಿಟ್ಟೆ. Baby actually she is very strong girl ಅಂತ ಹೇಳ್ಬೋದು, ನನಗಿಂತ ಸ್ಟ್ರಾಂಗ್ ಅನ್ನೋ ಇದ್ದಾಳೆ ಅವಳು. ನೋಡಿ ಹೆಂಗ್ ಹತ್ಕೊಂಡು ಹೋಗ್ತಿದ್ದಾಳೆ, ಕೈ ಬಿಟ್ರೆ ಅವಳು ಒಬ್ಳೆ ಹತ್ತುತ್ತಾಳೆ. ಬಟ್ ನಮಗೆ ಸ್ವಲ್ಪ ಭಯ ಎಲ್ಲಾದರೂ ಬಿದ್ದರೆ ಅಂತ, ಹಂಗಾಗಿ ನನ್ನ ತಂಗಿನ ಜೊತೆ ಕಳಿಸ್ದೆ, ಅವಳ ಜೊತೆನೇ ಹೋಗ್ತಾ ಇದ್ದಾಳೆ. ಇನ್ನೊಂದೇನಂದ್ರೆ ಹೋಗ್ತಾ ಹೋಗ್ತಾ ಜಾಗ ಸ್ವಲ್ಪ ಕಿರಿದಾಗುತ್ತೆ, ಅಂದ್ರೆ ಸಣ್ಣದಾಗುತ್ತೆ. ಮತ್ತೆ ಮೆಟ್ಲೂನು ಏನು ಅಷ್ಟೊಂದು ಇದಾಗಿರಲ್ಲ, ಕಂಜೆಸ್ಟೆಡ್ ಆಗಿರುತ್ತೆ, ಜಾಗನೂ ಕಂಜೆಸ್ಟೆಡ್ ಆಗಿರುತ್ತೆ. ಆ ಕಡೆಯಿಂದ ಇಳ್ಕೊಂಡು ಬರೋರು ಇರ್ತಾರೆ, ಹಂಗಾಗಿ ಹತ್ಕೊಂಡು ಹೋಗೋದು ಸ್ವಲ್ಪ ಕಷ್ಟ ಅನ್ಸುತ್ತೆ. ಸ್ವಲ್ಪ ಹೊತ್ತು ಇಳಿಯೋವಾಗ ಬರ್ತಿರ್ತಾರಲ್ಲ, ಅವರಿಗೂ ವೆಯ್ಟ್ ಮಾಡಬೇಕು, ಅದಾದ್ಮೇಲೆ ಹತ್ಕೊಂಡು ಹತ್ಕೊಂಡು ಹೋಗ್ಬೇಕು. ನೋಡ್ತಾ ಇರ್ಬೋದು ಮೇಲ್ವರೆಗೂ ಹೋಗಿದ್ದಾರೆ. ಇಷ್ಟೊತ್ತು ಹತ್ತಿದ್ದು ಅಷ್ಟೊಂದು ಕಷ್ಟ ಅನ್ನಿಸ್ಲಿಲ್ಲ, ಆಮೇಲೆ ಭಯ ಅನಿಸ್ಲಿಲ್ಲ. ಬಟ್ ಈ ಪಾಯಿಂಟಲ್ಲಿ ನೀವು ನೋಡ್ತಿರ್ಬೋದು, ಅಲ್ಲಿ ಲೆಫ್ಟಲ್ಲಿ ನೋಡೋಕ್ಕೆ ಭಯ ಆಗುತ್ತೆ. ಈ ಥರ ಸ್ಟ್ರೈಟ್ ಬಂಡೆ ಕಲ್ ಮೇಲೆ ಹತ್ಕೊಂಡು ಹೋಗ್ಬೇಕು. ಚಿಕ್ಕ ಚಿಕ್ಕದ ಮೆಟ್ಲು ಮಾಡಿದ್ದಾರೆ, ಮತ್ತು ಆ ಕಡೆ ಈ ಕಡೆ ಕಂಬಿ ಇದೆ ಸೇಫ್ಟಿಗೆ. ಬಟ್ ಆದ್ರೂ ಭಯ ಅಂದರೆ ಭಯ ಆಗುತ್ತೆ ಮಾತ್ರ. ಫೈನಲ್ ಆಗಿ ರೀಚ್ ಆಗಿದ್ದೀವಿ. ಇವಾಗ ಡುಮ್ಮು ಮತ್ತೆ ಬೇಬಿ ಮತ್ತೆ ಮೇಲ್ ಹೋಗ್ತಿದ್ದಾರೆ. ಏನಂದ್ರೆ ಇಲ್ಲಿ ಒಂದು ಬಂಡೆ ಕಲ್ಲು ಕಾಣಿಸ್ತಿದೆಯಲ್ಲ, ಅದ್ರ ಮೇಲ್ಗಡೆ ಒಂದೇ ಒಂದು ದೊಡ್ಡ ಕಲ್ಲಲ್ಲಿ ಬಸವಣ್ಣನ ಕೆತ್ತನೆ ಮಾಡಿದ್ದಾರೆ. ಸೊ ಬಸವಣ್ಣನ ದರ್ಶನ ಮಾಡಕ್ಕೆ ಅಂತ ಹೋಗ್ತಿದ್ದಾರೆ. ಇವಾಗ ನನ್ನ ತಮ್ಮನೂ ಹೋಗ್ತಿದ್ದಾನೆ. ಆಕ್ಚುಲಿ ನಾನು ಮತ್ತೆ ಶಿಲ್ಲು ನೆಕ್ಸ್ಟ್ ಹೋಗೋಣ ಅಂತ ಅನ್ಕೊಂಡಿದೀವಿ, ನೋಡೋಣ. ಅವಳಂತೂ ಹೋಗ್ತಾಳೆ, ನಾನು ಹೋಗ್ತೀನೋ ಇಲ್ವೋ ಗೊತ್ತಿಲ್ಲ. ನಂಗೆ ಸ್ವಲ್ಪ ಭಯ ಅನ್ನಿಸ್ತು, ಯಾಕಂದ್ರೆ ಇದೊಂದು ಸ್ಟ್ರೇಟ್ಗಿದೆ ಬಂಡೆಕಲ್ಲು, ಅದ್ರ ಮೇಲೆ ಮೆಟ್ಲು ಏನು ಅಷ್ಟೊಂದಿಲ್ಲ. ಸ್ವಲ್ಪ ದೂರ ಹೋಗೋವರೆಗೂ ಒಂದು 10-15 ಮೆಟ್ಲು ಇರ್ಬೋದು. ಅದಾದ್ಮೇಲೆ ಬಂಡೆ ಕಲ್ ಮೇಲೇನೆ ಸ್ವಲ್ಪ ಈ ತರ ಕೊರ್ದು ಸ್ಪೇಸ್ ಇರೋ ತರ ಮಾಡಿದ್ದಾರೆ. ಅಲ್ಲಿ ಕಾಲಲ್ಲಿ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕು. ಇದು ಪರವಾಗಿಲ್ಲ, ಆ ಬಸವಣ್ಣನ ಸುತ್ಕೊಂಡು ಈ ಕಡೆ ಬಂದು ಇಳೀತಿದಾರಲ್ಲ, ಆ ಬಸವಣ್ಣಂದು ಹಿಂದೆ ಇದೆಯಲ್ಲ, ಅಲ್ಲಿ ಒಂಚೂರು ಜಾಗ ಇಲ್ಲ, ಇಷ್ಟೇ ಇಷ್ಟು ಒಂದು 2 ಹೆಜ್ಜೆ ಇಡ್ಬೋದು, ಅಷ್ಟು ಮಾತ್ರ ಸ್ಪೇಸ್ ಇರೋದು. ಸೊ ಸಖತ್ತು ಕಷ್ಟ ಅಲ್ಲಂತೂ. ಅವ್ರಿಗೆ 3 ಜನನು ದರ್ಶನ ಮಾಡ್ಕೊಂಡು ಬಂದ್ರು. ಇವಾಗ ನಮ್ಮ ಬೇಬಿನೂ ಹೋಗಿ ಬಂದ್ಲು. ಆ್ಯಕ್ಚುಲಿ ನಮ್ಮ ಬೇಬಿನ ನಾವು ಕರ್ಕೊಂಡು ಹೋಗೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಕಷ್ಟ ಅಂತ ಡುಮ್ಮುನೇ ಕರ್ಕೊಂಡೋಗಿ ಇಳಿದ್ಬಿಟ್ಟು ಬಂದರು. ಅದಾದಮೇಲೆ ನಾನು ಬರಲ್ಲ ಅಂತಿದ್ದೆ, ಬಟ್ ಶಿಲ್ಲು ಇಲ್ಲ ಆಗುತ್ತೆ ಬನ್ನಿ ಅಂತ ಹೇಳ್ಬಿಟ್ಟು ಅಂದ್ಲು. ಸೊ ಇವಾಗ ನಾವು ಕೂಡ ದರ್ಶನ ಮಾಡಿಕೊಂಡು ಶಿಲ್ಲು ಫಾಸ್ಟ್ ಫಾಸ್ಟಾಗಿ ಇಳಿದ್ಬಿಟ್ಲು. ನಾನಿವಾಗ ಇಳೀತಾ ಇದ್ದೀನಿ. ನನಗೆ ಸ್ವಲ್ಪ ಭಯ ಭಯ ಅಂದರೆ ಭಯ, ಸ್ವಲ್ಪ ಏನು ಜಾಸ್ತಿನೇ ಭಯ ಆಯಿತು ನನಗೆ. ಬಟ್ ಫೈನಲಾಗಿ ಅಲ್ಲಿಗೆ ಹೋಗಿ ಬಂದಿದ್ದು ಖುಷಿ ಆಯಿತು ಆ್ಯಕ್ಚುಲಿ.
ಜೊತೆಗೆ ಹೋಗ್ತಾನೆ ಮುಂದಕ್ಕೆ ಇರಿ ನಾನು ಹೆಜ್ಜೆ ಮೇಲೆ ಇಡ್ತೀನಿ, ನಿಮ್ಮ
ಅಲ್ಲ, ಅವ್ರ ಹತ್ಲಿ ಅಂತ.
ನೋಡಿ, ದೂರದಿಂದ ಫುಲ್ ಕಾಣಿಸುತ್ತೆ ಯಾವ ರೀತಿ ಹತ್ತಿ ಇಳಿಬೇಕು ಅಂತ. ಅದ್ರ ಆಪೋಸಿಟ್ ಬಂದಾದ್ಮೇಲೆ ಇಲ್ಲಿ ಒಂದು ದೇವಸ್ಥಾನ ಇದೆ. ದೇವಸ್ಥಾನ ಮತ್ತೆ ಇಲ್ಲೂ ಕೂಡ ಚೆನ್ನಾಗಿದೆ. ತುಂಬ ಜನ ಫೋಟೋಸ್ ವಿಡಿಯೋಸ್ ಎಲ್ಲ ಮಾಡ್ತಿದ್ದಾರೆ. ಸೊ ಕ್ಲೈಮೇಟ್ ಎಲ್ಲ ಚೆನ್ನಾಗಿತ್ತು. ಆ್ಯಕ್ಚುಲಿ ಅಷ್ಟೊಂದು ಬಿಸಿಲು ಇರಲಿಲ್ಲ, ಹಂಗಾಗಿ ಹತ್ತಿದ್ದು ಟಯರ್ಡ್ ಅಂತ ಏನೂ ಅನ್ನಿಸ್ಲಿಲ್ಲ. ಕೂಲ್ ಕೂಲಾಗಿ ಚೆನ್ನಾಗಿತ್ತು ಕ್ಲೈಮೇಟು. ಸೊ ಎಂಜಾಯ್ ಮಾಡಿದ್ವಿ ನಾವು.
ಎಲ್ಲಿಗೆ ಹೋಗ್ಬೇಕು? ಅಲ್ಲಿ ಮೇಲಿದೆಯಲ್ಲ ಅಲ್ಲಿಗ?
ಇನ್ನೇನಂದ್ರೆ ಅಲ್ಲೊಂದು ಕಂಬ ಕಾಣಿಸ್ತಿದೆ, ಅದ್ರ ಮೇಲ್ಗಡೆ ಫ್ಲಾಟ್ ಆಗಿರೋ ಒಂದು ಕಲ್ಲಿದೆಯಲ್ಲ, ಇಲ್ಲಿಂದ ಕಾಯಿನ್ನ ಹಾಕಬೇಕು. ಹಾಕಿದ್ರೆ ಅಲ್ಲಿ ಹೋಗಿ ಕುತ್ಕೋಬೇಕು ಅದ್ರ ಮೇಲೆ ಅಂತ ಹೇಳ್ಬಿಟ್ಟು ಟ್ರೈ ಮಾಡ್ತಾ ಇದ್ದಾರೆ ಎಲ್ಲರೂ. ಡುಮ್ಮನು ಟ್ರೈ ಮಾಡಿದ್ರು, ಶಿಲ್ಲುನು ಒಂದೆರಡು ಸಲ ಟ್ರೈ ಮಾಡಿದ್ಲು, ಬಟ್ ಆಗಲಿಲ್ಲ. ಬಟ್ ನನ್ನ ತಮ್ಮ ಒಂದೇ ಸಲ ಹಿಂಗೆ ಟ್ರೈ ಮಾಡ್ದೆ ಹೋಗಲ್ಲಿ ಕುತ್ಕೊಂತು. ಯಾಕೆಂದ್ರೆ ಅವ್ನು ಸ್ವಲ್ಪ ಹೈಟ್ ಇದ್ದಾನೆ. ಸೊ ಚೆನ್ನಾಗಿದೆ ಪ್ಲೇಸು, ನಂಗಂತೂ ಸಖತ್ ಇಷ್ಟ ಆಯಿತು. ನಾನು ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ದು, ಇವನ್ ಬೇಬಿ ಕೂಡ ಫಸ್ಟ್ ಟೈಮು. ಇವ್ರು ಮೂರು ಜನ ಆಲ್ರೆಡಿ ಒಂದು ಸಲ ಬಂದಿದ್ದಾರಂತೆ ಅವ್ರ ಫ್ರೆಂಡ್ಸ್ ಜೊತೆ ಎಲ್ಲ. ಬಟ್ ನಾನು ಫಸ್ಟ್ ಟೈಮು, ನಂಗಂತೂ ಸಖತ್ ಖುಷಿ ಆಯಿತು. ತುಂಬ ದಿನದಿಂದ ನೋಡಬೇಕು ಹೆಂಗಿರುತ್ತೆ ಅಂತ ಅಂದ್ಕೊಂಡಿದ್ದೆ, ಬಟ್ ಫೈನಲಿ ನೋಡಿದೆ, ಸಖತ್ ಖುಷಿ ಆಯಿತು. ಪ್ಲೇಸ್ ಚೆನ್ನಾಗಿದೆ, ಟ್ರೆಕ್ಕಿಂಗಿಗೆಲ್ಲ ಸಖತ್ತಾಗಿರುತ್ತೆ. ಯಾರಾದರೂ ಟ್ರೆಕ್ಕಿಂಗ್ ಬರಬೇಕು ಅಂತ ಇದ್ದರೆ ಬೇಕಾದರೆ ಟ್ರೈ ಮಾಡ್ಬೋದು ಇದನ್ನು. ತುಮಕೂರು ಹತ್ರ ಬರುತ್ತೆ shivagange. ಸೊ ಇವಾಗ ಅಲ್ಲೆಲ್ಲ ನೋಡಿಕೊಂಡು ಸ್ವಲ್ಪ ಹೊತ್ತು ಕುತ್ಕೊಂಡು ರೆಸ್ಟ್ ಮಾಡಿ, ನಾವೇ ಏನೇನೋ ಸ್ನ್ಯಾಕ್ಸ್ ತೊಗೊಂಡಿದ್ವಲ್ಲ ಅದನ್ನೆಲ್ಲ ತಿಂದು ಮತ್ತೆ ಇಳೀತಾ ಇದ್ದೀವಿ. ಆ್ಯಕ್ಚುಲಿ ಅಲ್ಲೂ ಸ್ನ್ಯಾಕ್ಸ್ ಕೂಡ ಸಿಗುತ್ತೆ, ಬಟ್ ಏನಂದರೆ ಅಲ್ಲಿ ಗೂಗಲ್ ಪೇ, ಫೋನ್ಪೇ ಎಲ್ಲ ಸ್ವಲ್ಪ ನೆಟ್ವರ್ಕ್ ಇಶ್ಯೂಸ್ ಇರೋದ್ರಿಂದ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಹಂಗಾಗಿ ಕ್ಯಾಶ್ ಇದ್ದರೆ ಬೇಕಾದರೆ ಆರಾಮಾಗಿ ಅಲ್ಲೇ ಮ್ಯಾಗಿ ಎಲ್ಲ ಇರುತ್ತೆ, ಬಿಸಿ ಬಿಸಿ ಮ್ಯಾಗಿ ಕೂಡ ಮಾಡಿಕೊಡ್ತಾರೆ, ಬೇಕಾದರೆ ತಿನ್ಬೋದು. ಬಟ್ ನಾವೇನು ತೊಗೊಳಕ್ಕೆ ಹೋಗಲಿಲ್ಲ. ಸೊ ಇವಾಗ ಫೈನಲಿ ಅರ್ಧ ದೂರದವರೆಗೂ ಇಳಿದ್ಬಿಟ್ಟಿದ್ದೀವಿ. ನಾನು ಮತ್ತು ನನ್ನ ತಮ್ಮ ಬಂದ್ವಿ. ಬೇಬಿ ಮತ್ತು ಡುಮ್ಮು ಶಿಲ್ಲು ಇನ್ನೂ ಇಳೀತಾ ಇದ್ದಾರೆ. ಅವಳನ್ನ ಇಳಿಸ್ಕೊಂಡು ಇಳಿಬೇಕಲ್ಲ, ಹಂಗಾಗಿ ನಾವಿಬ್ಬರು ಬೇಗ ಬೇಗ ಬಂದ್ಬಿಟ್ವಿ.
ಸ್ವಲ್ಪ ಜನ ಇವಾಗ ಹತ್ತಕ್ಕೆ ಹೋಗ್ತಾ ಇದ್ದಾರೆ. ಇನ್ನೂ ಒಂದು ಹಾಫ್ ಅನ್ ಅವರ್ ಬೇಕು ನಾವು ಇಳಿಯಕ್ಕೆ. ಬಂದ್ರಾ? ರೆಸ್ಟ್ ಮಾಡ್ತೀರಾ? ದೇವಸ್ಥಾನ ಇದು ಹೋದ್ರೆ ಮೇನ್ ದೇವಸ್ಥಾನ. ಬಟ್ 4:30ವರೆಗೂ ಓಪನ್ ಇಲ್ಲ. ಇವಾಗ ಸದ್ಯ ಕ್ಲೋಸ್ ಆಗಿದೆ. 4:30ಗೆ ಓಪನ್ ಆಗೋದು. ಆಮೇಲೆ ಒಳಗಡೆ ತೋರ್ಸಕ್ಕೆ ವಿಡಿಯೋ ಫೋಟೋ ಏನು ತಗೊಳಂಗಿಲ್ಲ, ಹಂಗಾಗಿ.
ಮೇನ್ ದೇವಸ್ಥಾನ ಇತ್ತಲ್ಲ, ಅದರಿಂದ ಸ್ವಲ್ಪ ಕೆಳಗೆ ಬಂದರೆ ಅಲ್ಲಿ ಲೆಫ್ಟಿಗೆ ಒಂದು ದಾರಿ ಹೋಗಿದೆ. ಅಲ್ಲಿ ಈ ವೀರಭದ್ರ ಸ್ವಾಮಿ ದೇವಸ್ಥಾನ ಇದೆ, ಅಲ್ಲೇ ಪಾತಾಳ ಗಂಗೆನೂ ಇದೆ. ಸೊ ಇಲ್ಲಿ ಪೂಜೆ ನಡೀತಾ ಇತ್ತು ಏನೋ. ಸೊ ನಾವು ಪೂಜೆ ನೋಡಿಕೊಂಡು ಮಂಗಳಾರತಿ ಎಲ್ಲ ತಗೊಂಡು ಇವಾಗ ಪಾತಾಳ ಗಂಗೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಕ್ಯೂ ನಿಂತಿದ್ದೀವಿ. ಆ್ಯಕ್ಚುಲಿ ನಾನು ಫಸ್ಟ್ ಹೋಗೋದು ಬೇಡ ಅಂದ್ಕೊಂಡಿದ್ದೆ, ಕ್ಯೂ ಜಾಸ್ತಿ ಇದೆ ಅಂತ. ಆಮೇಲೆ ಸ್ವಲ್ಪ ಕಡಿಮೆ ಆಯಿತು ಅಂತ ಹೋದೆ. ಬಟ್ ಎಷ್ಟು ಭಯ ಆಗುತ್ತೆ ಅಂದರೆ ಒಳಗೆ ಹೋಗೋಕ್ಕೆ ಅಲ್ಲಿ ಸ್ಪೇಸ್ ಇಲ್ಲ, ಇಬ್ಬಿಬ್ರೆಲ್ಲ ಹೋಗೋಕ್ಕಾಗಲ್ಲ. ನೀವು ನೋಡ್ತಿರ್ಬೋದು, ಒಬ್ಬರೇ ಹೋಗಿ ಒಬ್ಬರೇ ಬರಬೇಕು ಅಲ್ಲಿ. ಅಲ್ಲಿ ಒಳಗಡೆ ಹೋಗ್ತೀವಲ್ಲ, ಅಲ್ಲಿ ಮುಂದೆ ಎಲ್ಲ ನೀರಿದೆ, ಫುಲ್ಲು ಸುತ್ತ ಬಂಡೆ, ಕತ್ಲೆ, ಸಖತ್ ಭಯ ಆಗುತ್ತೆ ಮಾತ್ರ.
ಇದು ಪ್ರಸಾದ. ಶಿಲ್ಲುನು ತಿಂತಾರೆ. ನಮ್ಮನೆ ಗೂಬೆ ನೋಡಿ ಇಲ್ಲಿ. ಈ ಪೀಕಿಗೆ ಹೋಗಿದ್ದು. ಇಲ್ಲಿ ಇಲ್ಲಿ ಎಲ್ಲಿ ಗೊತ್ತಾ, ಇಲ್ಲಿ ಬಸವಣ್ಣ ಕಾಣಿಸ್ತಿದ್ಯಲ್ಲ, ಅಲ್ಲಿಗೆ ಹೋಗಿದ್ದು ನಾವು. ಚೆನ್ನಾಗಿತ್ತು. 5 ಕಿಲೋಮೀಟರ್ಸ್ ಇದೆಯಂತೆ ಕಣೆ ಇಲ್ಲಿಂದ ಅಲ್ಲಿಗೆ, ಎಲ್ಲಿಗೆ ಪೀಕಿಗೆ, ಫುಲ್ಲು ಬಸವಣ್ಣನ ಹತ್ರಕ್ಕೆ. ಹಂಗಾದ್ರೆ ಹೋಗಕ್ 5 ಕಿಲೋಮೀಟರ್ಸ್, ಬರಕ 5 kilometres, total 10 kilometres trekking.
ಆ ಪೀಕಿಗೆ ಹೋಗಿದ್ವಲ್ಲ, ಗ್ರೇಟ್ ಅಲ್ಲ.
ಪ್ಲೇಸ್ ಚೆನ್ನಾಗಿತ್ತು, ಎಂಜಾಯ್ ಮಾಡಿದ್ವಿ, ನನಗಂತೂ ಸಖತ್ ಇಷ್ಟ ಆಯಿತು. ಸೊ ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಊಟ ಆಗಿಲ್ಲ, ಊಟ ಕೂಡ ಮಾಡಿಕೊಂಡು ಆನ್ the way ಮನೆಗೆ ಹೋಗಬೇಕು. ನೆಕ್ಸ್ಟ್ ಸಿಗ್ತೀನಿ, ಬನ್ನಿ.
ಸ್ವಲ್ಪ ಅಲ್ಲಿ ಇರೋಣ.
ಕೇರಳದ ಒಂದು ಕಲ್ಯಾಣಿ, ಅದು ಕೇರಳ ಅಲ್ಲ.
ಅಲ್ಲ ಅದು ಇದ್ ಹೆಸರು ಕೇರಳ ಅಂತೆ, ಕಲ್ಯಾಣಿ ಕೇರಳ ಅಲ್ಲ ಗುರು. ಬಾ, ಕರೀತಾ ಇದನ್ ಮನೋಣ.
ಮೇಲಿಂದ ವ್ಯೂ ನೋಡಿ ಯಾವ ಥರ ಕಾಣುತ್ತೆ ಅಂತ ತೋರಿಸ್ತೀನಿ. ಹಾಗೆ ನಾನು ಮುಂಚೆನೇ ಹೇಳಿದ್ದೆ ಅಲ್ವಾ, ಬಸವಣ್ಣನ ಹಿಂದೆ ಅಷ್ಟು ಜಾಗ ಇರಲ್ಲ, ತುಂಬ ಕಂಜೆಸ್ಟೆಡ್ ಇರುತ್ತೆ ಅಂತ. ನೀವು ನೋಡ್ತಾ ಇರ್ಬೋದು, ಒಂದೊಂದು ಹೆಜ್ಜೆ ಇಡ್ಬೋದು ಅಷ್ಟೇ. ಆ್ಯಂಡ್ ವ್ಯೂ ಕೂಡ ಸಖತ್ತಾಗಿರುತ್ತೆ ಮೇಲಿಂದ, ನೀವು ನೋಡ್ತಾ ಇದ್ದೀರಾ. ಸೊ ಈ vlog ನಿಮ್ಗೆ ಇಷ್ಟ ಆಗಿದೆ ಅನ್ಕೊಂತೀನಿ. ಇಷ್ಟ ಆಗಿದ್ರೆ please like, share, comment and don't forget to subscribe to my channel. And thank you for watching this video. Next ಮತ್ತೊಂದು vlog ಜೊತೆ ಸಿಗ್ತೀನಿ. Until then keep watching and keep supporting me. Take care, bye.